ನಾವು ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಯನ್ನು ಕೈಗೊಳ್ತಾ ಇದ್ದೀವಿ. ರಾಜ್ಯದ ಪ್ರತಿಯೊಂದು ಪರಿಶಿಷ್ಟ ಜಾತಿ ಕುಟುಂಬದ ಸಮೀಕ್ಷೆಯನ್ನು ಕೈಗೊಂಡು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿಗಳ ಬಗ್ಗೆ ವಿಶ್ಲೇಷಣೆ ಮಾಡಿ ಒಳ ಮೀಸಲಾತಿ ವರ್ಗೀಕರಣ ಮಾಡುವ ಕುರಿತಾಗಿ ಜಸ್ಟಿಸ್ ಎಸ್ ಎಲ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏನು ಕಮಿಟಿ ರಿಕಮೆಂಡೇಷನ್ಸ್ ಇದೆ, ಆ ಪ್ರಕಾರ ಜಿಲ್ಲೆಯಲ್ಲಿಯೂ ಸಹ ಮೇ ಐದನೇ ತಾರೀಕಿಂದ ನಾವು ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಯನ್ನು ಕೈಗೊಳ್ತಾ ಇದ್ದೀವಿ. ಮೊದಲನೇ ಬಾರಿ ಮೊದಲನೇ ಸ ಹಂತದಲ್ಲಿ ಐದು ಮೇ ಐದಿಂದ ಹದಿನೇಳುವರೆಗೆ ಏನು ಸರ್ವೇದು ಅವಧಿ ಇದೆ, ಆ ಸರ್ವೆ ಅವಧಿಯನ್ನು ಮತ್ತೆ ವಿಸ್ತರಿಸಿ ಮೇ ಇಪ್ಪತ್ತೊಂದುವರೆಗೆ ಈಗ ಎರಡನೇ ಸತಿ ವಿಸ್ತರಿಸಲಾಗಿದೆ. ಸೊ ಈಗಾಗಲೇ ಜಿಲ್ಲೆಯಲ್ಲಿ ಎಲ್ಲ ಗ್ರಾಮಗಳಲ್ಲಿಯೂ ಸಹ ಸರ್ವೆ ಕಾರ್ಯ ಆ ಸರ್ವೆ ಕಾರ್ಯ ನಡೀತಾ ಇದೆ. ಇದಕ್ಕೆ ನಾವು ಪೂರ್ವ ಸಿದ್ಧತೆಯಾಗಿ ಪ್ರತಿಯೊಂದು ಮತಗಟ್ಟೆ, ಜಿಲ್ಲೆಯಲ್ಲಿ ಪ್ರತಿಯೊಂದು ಮತಗಟ್ಟೆಯನ್ನು ಎನ್ಯುಮರೇಷನ್ ಬ್ಲಾಕ್ ಅಂತ ನಾವು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಆ ಪ್ರಕಾರ ಜಿಲ್ಲೆಯಲ್ಲಿ ಒಟ್ಟು ಒಂದು ಸಾವಿರ ಒಂದುನೂರ ಮೂವತ್ತ್ನಾಲ್ಕು ಅಷ್ಟು ನಮ್ಮ ಪೋಲಿಂಗ್ ಬೂತ್ಸ್ ಇದ್ದಾವೆ. ಸೊ ಪೋಲಿಂಗ್ ಬೂತ್ ವಾರು ಎನ್ಯುಮರೇಟರ್ಸನ್ನು ಸಹ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಸೊ ಹನ್ನೊಂದು ನೂರ ಮೂವತ್ತ್ನಾಲ್ಕು ಬ್ಲಾಕ್ ಮತಗಟ್ಟೆಗಳಿಗೆ ಅಥವಾ ಎನ್ಯುಮರೇಟ್ ಎನ್ಯುಮರೇಷನ್ ಬ್ಲಾಕ್ಗಳಿಗೆ ಒಂದು ಒಂದು ಸಾವಿರ ಒಂದುನೂರ ಮೂವತ್ತ್ನಾಲ್ಕು ಎನ್ಯುಮರೇಟರ್ ಜೊತೆಗೆ ಎಲ್ಲಿ ತಾಂಡಗಳಲ್ಲಿ ಅಥವಾ ಗ್ರಾಮಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮನೆಗಳಿದ್ದಾವೋ ಅಲ್ಲಿಯೂ ಸಹ ನಾವು ಅಡಿಷ್ನಲ್ ಎನ್ಯುಮರೇಟರ್ಸನ್ನು ನೇಮಕ ಮಾಡ್ಕೊಂಡಿದ್ದೀವಿ. ಆ ರೀತಿ ಒಂದು ಮುನ್ನೂರ ಐವತ್ತು ಜನನು ನಾವು ಹೆಚ್ಚುವರಿಯಾಗಿ ಗಣತಿದಾರರಂತ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಸೊ ಇದಕ್ಕೆ ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟಿಗೆ, ನಮ್ಮ ಶಿಕ್ಷಣ ಇಲಾಖೆಯಿಂದ ನಾವು ಶಿಕ್ಷಕರನ್ನು ಗಣತಿದಾರರಂತ ನೇಮಕ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಕಾಸ್ಟ್ ಸೆನ್ಸಸ್ನಲ್ಲಿ ಎಲ್ಲನೂ ಚೆಕ್ ಲಿಸ್ಟಲ್ಲಿ ಇಂಗ್ಲೀಷಲ್ಲಿ ಇರೋದ್ರಿಂದ ಅದನ್ನು ಓದಿ ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಜನರಲ್ ಆಗಿ ಎಲೆಕ್ಷನ್ ಟೈಮ್ನಲ್ಲಿ ಏನು ಬಿ ಎಲ್ ಓಸ್, ಅಂಗನವಾಡಿ ವರ್ಕರ್ಸ್ಗೆ ಬಿ ಎಲ್ ಒ ಅಂತ ನೇಮಕ ಮಾಡ್ಕೊತೀವಿ. ಅದರ ಬದಲಾಗಿ ಪೂರ್ಣ ಪ್ರಮಾಣದಲ್ಲಿ ಶಿಕ್ಷಣ ಇಲಾಖೆಯಿಂದ ಶಿಕ್ಷಕರನ್ನು ಗಣತಿದಾರರಂತ ನೇಮಕ ಮಾಡ್ಕೊಂಡಿದ್ದೀವಿ. ಮತ್ತು ಇವರ ಕಾರ್ಯವನ್ನು ವೆಲ್ ಮೇಲ್ವಿಚಾರಣೆ ಮಾಡೋಕ್ಕಾಗಿ ಪ್ರತಿಯೊಂದು ಹತ್ತು ಇಂದ ಹನ್ನೆರಡು ಎನ್ಯುಮರೇಟರ್ ಬ್ಲಾಕ್ಗಳಿಗೆ ಸೂಪರ್ವೈಸರ್ಸ್ನು ಸಹ ನಾವು ನೇಮಕ ಮಾಡ್ಕೊಂಡಿದ್ದೀವಿ. ಮತ್ತು ಈ ಕಾರ್ಯ ಯಶಸ್ವಿಯಾಗಿ ನಡೆಯಲಿಕ್ಕೆ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರವಾರು ನಾವು ಎ ಸಿ ರ್ಯಾಂಕ್, ನಮ್ಮ ಸಹಾಯಕ ಆಯುಕ್ತರ ರ್ಯಾಂಕ್ಗೆ ಸ ರ್ಯಾಂಕ್ ಅಧಿಕಾರಿಗಳನ್ನು ನಾವು ಮೇಲ್ ನೋಡಲ್ ಆಫೀಸರ್ಸ್ ಅಂತ ನೇಮಕ ಮಾಡಿದ್ದೀವಿ. ಯಾದಗಿರಿಗೆ ನಮ್ಮ ಸಹಾಯಕ ಆಯುಕ್ತರನ್ನು ಮತ್ತು ನಮ್ಮ ಶಾಪುರ್ಗೆ project director D U D C ಅವರನ್ನು, ಗುರ್ಮಿಟ್ಕಲ್ ಕಾನ್ಸ್ಟಿಟ್ಯೂನ್ಸಿಗೆ ನಮ್ಮ ಡಿ ಡಿ ಫುಡ್ ಅವರನ್ನು ಮತ್ತು ಸುರ್ಪುರ ಕಾನ್ಸ್ಟಿಟ್ಯೂನ್ಸಿಗೆ ನಮ್ಮ ಸುರ್ಪುರ್ ಕಾನ್ಸ್ಟಿಟ್ಯೂನ್ಸಿಗೆ ನಮ್ಮ chief accounts officer Z P ಅವರನ್ನು ನಾವು ನೋಡಲ್ ಆಫೀಸರ್ ಅಂತ ಮಾಡ್ಕೊಂಡಿದ್ದೀವಿ. ಸೊ ಸರ್ವೆ ಮಾಡುವ ಟೈಮ್ನಲ್ಲಿನೇ ನಾವು ಕಾನ್ಸ್ಟಿಟ್ಯುಯೆನ್ಸಿ ವಾರು ಸಮಾಜದ ಮುಖಂಡರವರೊಂದಿಗೇನು ಸಹ ನಮ್ಮ ಕಾನ್ಸ್ಟಿಟ್ಯುಯೆನ್ಸಿ ವಾರು ಮೀಟಿಂಗನ್ನು ಸಹ ಮಾಡಿಕೊಂಡು ಇದರ ಸಂಪೂರ್ಣ ಮಾಹಿತಿಯನ್ನು ನಾವು ಅವರಿಗೆ ಹಂಚ್ಕೊಂಡಿದ್ದೀವಿ. ಸೊ ಸರ್ವೆ ಮಾಡೋಕ್ಕೆ ಗಣತಿದಾರರು ಮನೆ ಮನೆ ಅವರು ಭೇಟಿ ನೀಡಿದಾಗ ಎಲ್ಲರೂ ಸರ್ವೆಯಲ್ಲಿ ಭಾಗವಹಿಸಿ ಮಾಹಿತಿಯನ್ನು ಹಂಚ್ಕೊಳ್ಬೇಕು ಅಂತ. ಸೊ ನಮ್ಮ ಜಿಲ್ಲೆಯಲ್ಲಿ ಎರಡು ಸಾವಿರ ಹನ್ನೊಂದು ಜನಗಣತಿ ಪ್ರಕಾರ ಜಿಲ್ಲೆಯಲ್ಲಿ ಐವತ್ತಾರು ಸಾವಿರ ಐದುನೂರ ಹದಿನಾಲ್ಕು ಎಸ್ ಸಿ ಮನೆಗಳನ್ನು ನಾವು ಐಡೆ ಐವತ್ತಾರು ಸಾವಿರ ನಾವು ಇದು ಕೊಡ್ತೀವಿ ಒಂದು ಕಾಪಿ, ಐವತ್ತಾರು ಸಾವಿರ ಐದುನೂರ ಹದಿನಾಲ್ಕು ಹೌಸ್ ಹೋಲ್ಡ್ಸ್ ಇರ್ತವೆ. ಆದರೆ ನಮ್ಮ ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ಅಂದರೆ ಇಪ್ಪತ್ತು ಇಪ್ಪತ್ತೈದು ಸಾಲಿಗೆ ಪ್ರೊಜೆಕ್ಟೆಡ್ ಹೌಸ್ ಹೋಲ್ಡ್ಸನ್ನು ಐವತ್ತೆಂಟು ಸಾವಿರ ನಾಲ್ಕುನೂರ ಐವತ್ತೆಂಟು ಅಂತ ಕನ್ಸಿಡರ್ ಮಾಡಿರುತ್ತಾರೆ. ಅದೇ ಪ್ರಕಾರ population two thousand eleven census ಪ್ರಕಾರ eleven lakh seventy four thousand ಇರುತ್ತೆ. ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ಪ್ರತಿಯೊಂದು ನಮ್ಮ ಜಿಲ್ಲೆಗೆ ನಮ್ಮ ಜಿಲ್ಲೆಯಲ್ಲಿ ಫರ್ಟಿಲಿಟಿ ರೇಟು ಅಥವಾ ನಮ್ಮದು ಪಾಪ್ಯುಲೇಷನ್ ಗ್ರೋತನ್ನು ಕನ್ಸಿಡರ್ ಮಾಡಿ five point eight per household ಅಂತ ಆ್ಯಾವ್ರೇಜ್ ಇರುತ್ತಾರೆ ಅಂತ ನಮಗೆ ಅರೌಂಡ್ ಫೋರ್ಟೀನ್ ಲ್ಯಾಕ್ ಚೇಂಜ್ ಅಷ್ಟು ನಮ್ಮದು ಪಾಪ್ಯುಲೇಷನನ್ನು ಪ್ರೊಜೆಕ್ಟೆಡ್ ಅಂತ ತೊಗೊಂಡಿದ್ದಾರೆ. ಸೊ ಐದನೇ ಐದು ಐದು ಮೇ ತಾರೀಕಿಂದ ಏನು ಸರ್ವೆ ನಡೆದಿದೆ, ಇವತ್ತಿನ ದಿನಕ್ಕೆ ನಾವು ಸುಮಾರು ಎಂಬತ್ತೈದು ಶೇಕಡ ಪ್ರಗತಿಯನ್ನು ಸಾಧಿಸಿದ್ದೀವಿ. ಸೊ ಎಂಬತ್ತೈದು ಶೇಕಡ ಪ್ರಗತಿ ಯಾವ ರೀತಿಯಲ್ಲಿ ನಾವು ಇದನ್ನು ಅಸೆಸ್ ಮಾಡ್ತಾ ಇದ್ದೀವಿ ಅಂದರೆ, projected S C population three lakh twenty eight thousand four twenty eight, ಆದರೆ surveyed population two lakh seventy nine thousand two thirty. ಇದನ್ನು ನಾವು ಅನಲೈಸ್ ಮಾಡಿದಾಗ ಸುಮಾರು ತಾಂಡಗಳಲ್ಲಿ, ಗ್ರಾಮಗಳಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಪರ್ಟಿಕ್ಯುಲರ್ಲಿ ಹುಣಸಗಿ, ಸುರ್ಪುರ, ಗುರುಮಿಟ್ಕಲ್ ಕಡೆ ಸಾಕಷ್ಟು ಜನ ಅವರು ಕೆಲಸಕ್ಕಾಗಿ ಬ್ಯಾಂಗ್ಳೂರು, ಗೋವಾ, ಪುಣೆ, ಹೈದರಾಬಾದು ವಲಸೆ ಹೋಗುವಂಥವ್ರಿದ್ದಾರೆ. ಸೊ ಮನೆ ಮನೆ ಸರ್ವೆಗೆ ಹೋಗಿದಾಗ ಮನೆಗಳು ಲಾಕ್ ಆಗಿರ್ತಕ್ಕಂಥದ್ದು ಕಂಡು ಬಂದಿದೆ. ಸೊ ನಮ್ಮ ಗಣತಿದಾರರಿಗೆ ಮನೆಗಳನ್ನು ಪುನಃ ಪುನಃ ವಿಸಿಟ್ ಮಾಡಿ, ಎರಡು ಮೂರು ಸತಿ ವಿಸಿಟ್ ಮಾಡಿ ಅಕ್ಕಪಕ್ಕದ ಮನೆಯವ್ರಿಗೂ ಅವ್ರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು, ಒಂದು ಏನಂದರೆ ಮನೆ ಸಮೀಕ್ಷೆಯಲ್ಲಿ ಯಾರು ಲಭ್ಯವಿರುವುದಿಲ್ಲ ಅವ್ರಿಗೆ ಆನ್ಲೈನ್ ಮುಖಾಂತರ ಸಹ ಸೆಲ್ಫ್ ಡಿಕ್ಲರೇಷನ್ ಮಾಡಿಕೊಳ್ಳೋಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಹತ್ತೊಂಬತ್ತು ಮೇಯಿಂದ ಒಂದು ಜೂನ್ವರೆಗೆ ಆನ್ಲೈನ್ ಲಿಂಕ್ ಮುಖಾಂತರ ಅವರು ತಮ್ಮ ಮಾಹಿತಿಯನ್ನು ಅವರು ಸೆಲ್ಫ್ ಡಿಕ್ಲರೇಷನ್ ಮೂಲಕ ನಮೂದಿಸಬಹುದಾಗಿದೆ. ಸೊ ನೈನ್ಟೀನ್ತ್ ಮೇಯಿಂದ ಅದು ಲಿಂಕ್ ಆ್ಯಕ್ಟಿವ್ ಇದೆ ಸಿಟಿಸನ್ಗೆ. ಸೊ ಅದನ್ನು ಸಹ ನಾವು ತಮಗೆ ಲಿಂಕನ್ನು ಶೇರ್ ಮಾಡ್ತೀವಿ. ಸೊ ತಮ್ಮ ಮುಖಾಂತರ ಸಾರ್ವಜನಿಕರಲ್ಲಿ ಈ ಲಿಂಕ್ ಬಗ್ಗೆ ಅರಿವು ಮೂಡಿಸುವುದು ಅವಶ್ಯಕತೆ ತುಂಬ ಇದೆ. ಅದರ ಜೊತೆಗೆ ನಮ್ಮ ಸಮಾಜದ ಮುಖಂಡರವ್ರಿಗೂ ಸಹ ಆನ್ಲೈನ್ ಡಿಕ್ಲರೇಷನ್ ಬಗ್ಗೆ ಮಾಹಿತಿಯನ್ನು ತಲುಪಿಸಿದ್ದೀವಿ. ಇದು ಅಲ್ಲದೆ ನಾವು ಮನೆ ಮನೆ ಸಮೀಕ್ಷೆ ಆನ್ಲೈನ್ ಡಿಕ್ಲರೇಷನ್ ಅಲ್ಲದೆ ಸಮೀಕ್ಷೆ ಮುಗಿದ ನಂತರ ಮೂರು ದಿನಗಳ ಕಾಲ thirty thirty first first June ನಾವು ಬ್ಲಾಕ್ ಹಂತದಲ್ಲಿ, ಜನರಲಿ ನಾವು ಗ್ರಾಮ ಪಂಚಾಯಿತಿ ಹಂತದಲ್ಲಿ ನಾವು ಕ್ಯಾಂಪ್ ಮಾಡ್ತೀವಿ. ಆ ಕ್ಯಾಂಪ್ ಮಾಡಿದಾಗ ಯಾರು ನಾವು ಹೋಗಿದ್ದಾಗ ಮನೆಯಲ್ಲಿ ಇದ್ದಿಲ್ಲ ಅಥವಾ ಯಾರು ಅಲ್ಲಿ ಮಾಹಿತಿ ಹಂಚ್ಕೊಳ್ಳೋಕ್ಕೆ ಇಷ್ಟ ಇಲ್ಲದವರು ಆ ಕ್ಯಾಂಪಿಗೆ ಬಂದು ಸಹ ಅವರು ಮಾಹಿತಿಯನ್ನು ಶೇರ್ ಮಾಡ್ಕೋಬಹುದಾಗಿದೆ, ಸಲ್ಲಿಸಬಹುದಾಗಿದೆ. ಅದರಲ್ಲಿ ಅವ್ರದ್ದು ಆಧಾರ್ ಕಾರ್ಡ್ ಇರ್ಬೋದು ಅಥವಾ ಅವ್ರದ್ದು ರೇಷನ್ ಕಾರ್ಡ್, ಅವ್ರ ಡೀಟೇಲ್ಸ್ ಜೊತೆಗೆ ಅವರು ಕ್ಯಾಂಪ್ನಲ್ಲಿ ಅಥವಾ ಆನ್ಲೈನ್ ಮುಖಾಂತರ ಸೆಲ್ಫ್ ಡಿಕ್ಲರೇಷನ್ ಮಾಡಿ ಈ ಸರ್ವೆನಲ್ಲಿ ಭಾಗವಹಿಸಬೇಕಂತ ನಾವು ಕೋರುತ್ತೇವೆ. ಸೊ ನಾವು ಎಲ್ಲನೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಕೋರುವುದೇನೆಂದರೆ, ಆನ್ಲೈನ್ ಡಿಕ್ಲರೇಷನ್ ಬಗ್ಗೆ ಸಾರ್ವಜನಿಕರಲ್ಲಿ ಅತ್ಯಂತ ಹೆಚ್ಚು ಅರಿವು ಮೂಡಿಸಬೇಕಾಗಿದೆ. ಇವತ್ತು ಈಗ ಇಪ್ಪತ್ತೇಳು ಮೇ ಇದೆ, ಇಪ್ಪತ್ತೊಂಬತ್ತುವರೆಗೆ ನಾವು ಮನೆ ಮನೆ ಸಮೀಕ್ಷೆ ಮಾಡ್ತೀವಿ. ಮೂವತ್ತು, ಮೂವತ್ತೊಂದು, ಫಸ್ಟ್ ಜೂನ್ ಬ್ಲಾಕ್ ಹಂತದಲ್ಲಿ ಮತ್ತು ನಮ್ಮ ಗ್ರಾಮ ಪಂಚಾಯತಿನಲ್ಲಿನೂ ಮತ್ತು ಕರ್ನಾಟಕ ಒನ್ ಅಥವಾ ಬ್ಯಾಂಗ್ಳೂರ್ ಇದು ನಮ್ಮ ಗ್ರಾಮ ಒನ್ ಸೆಂಟರ್ಗಳಲ್ಲಿನೂ ಸಹ ನಾವು ಕ್ಯಾಂಪನ್ನು ಕೈಗೊಳ್ತೀವಿ. ಸೊ ಉಳಿದ ಸಾರ್ವಜನಿಕರೆಲ್ಲರೂ ಸಹ ಈ ಕ್ಯಾಂಪ್ನಲ್ಲಿ ಭಾಗವಹಿಸಿ ತಮ್ಮ ಮಾಹಿತಿಯನ್ನು ನಮೂದಿಸಬೇಕಂತ ನಾನು ಕೋರುತ್ತೇನೆ. ಹಾಗೆ ಆನ್ಲೈನ್ ಡಿಕ್ಲರೇಷನ್ ಬಗ್ಗೆ ಮತ್ತೊಮ್ಮೆ ನಾವು ಲಿಂಕನ್ನು ಶೇರ್ ಮಾಡ್ತೀವಿ. ದಯವಿಟ್ಟು ಆ ಲಿಂಕನ್ನು ಸಾರ್ವಜನಿಕರಿಗೆ ತಲುಪಿಸಬೇಕಂತ ತಮ್ಮೆಲ್ಲರನ್ನೂ ಕೋರುತ್ತೇನೆ.